Hi guys, welcome back to my channel Hithavlogs. ಇವತ್ತು ನಮ್ಮೂರಲ್ಲಿ ಹಬ್ಬ ನಡೀತಾ ಇದೆ, ಮುನೇಶ್ವರ ಸೇವೆ ಮಾಡ್ತಾ ಇದ್ದಾರೆ. ಆಫ್ಟರ್ 3 ಇಯರ್ಸ್ಗೆ ಒಂದ್ಸಲ ಮಾಡ್ತಾರೆ. ಇವಾಗ ಮರಿ ಎಲ್ಲ ಹಿಡ್ಕೊ ಬಂದರು, ಅದ್ರದ್ದು ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ನೀವು ನೋಡಿ. ನಮ್ಮಮ್ಮ ಹಾಯ್ ಮೇಡಮ್ಮ.
ಹಾಯ್.
Hi madam. ಇವಾಗ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಇವಾಗ ಇಲ್ಲೇ ಮನೆ ಮುಂದೆನೇ ದೇವಸ್ಥಾನ ಅಲ್ವಾ ಗೈಸ್. ಇವಾಗ ಅಲ್ಲೆಲ್ಲ ಮರಿ ನೇತಾಕ್ತವ್ರೆ ನೋಡಿ. ಇಲ್ಲೆಲ್ಲ ಓ ಇಲ್ಲೇ ಎಲ್ಲ ಪೆಂಡಲ್ ಹಾಕಿದ್ದಾರೆ. ನಾಳೆ ಊಟ ಇರುತ್ತೆ, ಮಟನ್ ಊಟ. ಆವಾಗ ಇಲ್ಲೆಲ್ಲ ನೋಡಿ ಮರಿ ಎಲ್ಲ ಇದಾಗಿ ಕಡಿತಾವ್ರಲ್ಲ, ಸ್ಕಿನ್ ಔಟ್ ಮಾಡ್ತಾ ಇದ್ದಾರೆ. ಇವಾಗ ನೈಟು ದೇವ್ರ ಫುಲ್ಲು ಮೆರವಣಿಗೆ ಇರುತ್ತೆ. ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳು ವ್ಲಾಗಿಗೆ ಬರ್ತಾ ಇಲ್ಲ, ನಾನು ಬರಲ್ಲ ನನ್ನ ವ್ಲಾಗಿಗೆ ಅಂತ. ತೋರಿಸ್ತೀನಿ ಎಲ್ಲವಳೆ. ಸೊ ಗೈಸ್, ಇವಾಗ ಮರಿಯೆಲ್ಲ ಹಿಡ್ಕೊ ಬಂದಿರ್ತಾರಲ್ಲ, ಮರಿಯೆಲ್ಲ ಹಿಡ್ಕೊ ಬಂದ್ಬಿಟ್ಟು ಕಟ್ ಮಾಡ್ತಾ ಇದ್ದಾರೆ. 200 to 300 ಮರಿ ಇದೆ ಅನಿಸುತ್ತೆ, ಅದನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ನೋಡಿ, ಇಲ್ಲೇ ನಮ್ಮನೆ ಮುಂದೆನೇ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಮರಿ, ಆಮೇಲೆ ಇಲ್ಲೇ ಎಲ್ಲ ಅಡುಗೆ ಮಾಡ್ತಾರೆ ಗೈಸ್. ಸೊ ಇವಾಗ ನೈಟು ಮೆರವಣಿಗೆ ಇರುತ್ತೆ, ಮೆರವಣಿಗೆಯಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಸೊ ಗೈಸ್, ಇವಾಗ ಟೈಮ್ ಬಂದು 11:56 ಆಗಿದೆ. ಇನ್ನೂ ಯಾರೂ ನಿದ್ದೆ ಮಾಡ್ತಾ ಇಲ್ಲ, ಯಾಕೆ ಅಂದರೆ ಹಬ್ಬ ಅಲ್ವಾ, ಅದಕ್ಕೆ. ನಮ್ಮ ಮಮ್ಮಿ ಹಾಯ್ ಮಾಡು. ಹಾಯ್ ಮಾಡು. ಹಾಯ್ ಮಾಡವ, ಹಾಯ್ ಮಾಡು.
ಹಾಯ್.
ಹಾಂ, ನಮ್ಮ ಅಜ್ಜಿ ನೋಡಿ ಗೈಸ್, ಹಾಯ್ ಮಾಡ್ತಾರೆ. ಇವಾಗ ತೋರಿಸ್ತೇನೆ, ಇನ್ನೂ ಎಲ್ಲ ಅಡುಗೆ ಮಾಡ್ತವ್ರೆ. ನಾನು ಇವಾಗ ಎತ್ಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡಿ. ಹಾಂ, ಇನ್ನು ಅಡುಗೆ ಮಾಡ್ತಾ ಇದ್ದಾರೆ. ಸೊ 1 o'clock or 2 o'clock ದೇವ್ರು ಎತ್ತುತ್ತಾರೆ. ದೇವ್ರು ಎತ್ಕೊಂಡು ಇನ್ನೊಂದು ಕಡೆ ಹೋಗ್ತಾರೆ. ಆವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ. ಸೊ ಗೈಸ್, ಇವಾಗ ಮಧ್ಯರಾತ್ರಿ ಎಷ್ಟಾಗಿದೆ? 1:30 ಆಗಿದೆ. ಇವಾಗ ದೇವ್ರು ಎತ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಎತ್ಕೊಂಡು ಹೋಗ್ತಾ ಇಲ್ಲ, ದೇವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದ್ರ ಹಿಂದೆಗಡೆ ಹೋಗ್ತಾ ಇದ್ದೀವಿ. ನಾನು, ನನ್ನ ತಂಗಿ, ನನ್ನ ಫ್ರೆಂಡ್.
ನನ್ನ ಗರ್ಲ್ ಇಲ್ಲಿ ಟಾರ್ಚ್ ಇಟ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಇವಳು ನಮ್ಮ ಮಾಮನ ಮಗಳು, ನನ್ನ ತಂಗಿ. ಹೋಗ್ತಾ ಇದೀವಿ ಈ ಟೈಮಲ್ಲಿ. ಅಲ್ಲೊಂದು ದೇವಸ್ಥಾನ ಇದೆ, ಅದು ಉದ್ಭವ ಮೂರ್ತಿ ಶಿವಂದು. ಅಲ್ಲಿಗೆ ಹೋಗ್ತಾ ಇದೀವಿ. ಟಮಟೆ ಸೌಂಡಿಂದ ಏನು ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಅಲ್ಲಿಗೆ ಹೋಗ್ತಾ ಇದೀವಿ. ಹಿಂದಗಡೆ ದೇವ್ರು ಬರ್ತಾ ಇದೆ. ಹಿಂದಗಡೆ ದೇವ್ರು ಬರ್ತಾ ಇದೆ. ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ನಾನು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಬೆಳಗ್ಗೆಯಿಂದ ನಿದ್ದೆ ಇಲ್ಲ, ಊಟ ಇಲ್ಲ, ಹಂಗೆ ಇದ್ದೀವಿ. ಫುಲ್ಲು ಸ್ಟ್ರೆಸ್ ಆಗಿ ಇವಾಗ ಬಂದು ಕುತ್ಕೊಂಡಿದ್ವಿ ನಾವು. ನಿನ್ನೆ night mid night 1 o'clock, 1 o'clock ಅನ್ಸುತ್ತಲ್ವ, 1 ಓ ಕ್ಲಾಕ್ ಹೋಗಿತ್ತು, ಇವಾಗ ಬಂದಿದ್ದೀವಿ. ಗೈಸ್, ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, because ಎಲ್ಲ ತುಂಬ ಜನ ರಶ್ ಆಗಿಬಿಟ್ರು. ಇವಳು ನನ್ನ friend, she's my girl, she's my girl. ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, because ಎಲ್ಲ ಫುಲ್ಲು ತುಂಬ ಜನ ಆಗಿಬಿಟ್ರು. 3 ಇಯರ್ಸ್ಗೆ ಒಂದ್ಸಲ ಮಾಡೋದಲ್ಲ, ಅಕ್ಕಪಕ್ಕ ಊರಲ್ಲಿರೋರೆಲ್ಲ ಬಂದುಬಿಡ್ತಾರೆ. ನಾನು ಇವಾಗ ಇಲ್ಲೇ ಒಂಚೂರು ನಮ್ಮ ಮನೆ ಹಿಂದಗಡೆ ಒಂದು ತೋಟ ಇತ್ತು, ಅಲ್ಲಿಗೆ ಬಂದಿದ್ದೀನಿ. ಹೊಲ್ದ ಹತ್ರ ಹೋಗ್ತಾರೆ ಅಂತಾರಲ್ಲ, ಅಲ್ಲಿಗೆ ಬಂದಿದ್ದೀನಿ. ರೀಲ್ಸ್ ಶೂಟ್ ಮಾಡೋಕ್ಕೆ ಬಂದಿದ್ವಿ ನಾನು ನನ್ನ ಫ್ರೆಂಡ್, ಫೋಟೋಸ್ ಎಲ್ಲ ತೊಗೊಳಕ್ಕೆ. ಸೊ ಇವಾಗೆಲ್ಲ ಊಟ ನಡೀತಾ ಇದೆ, ಆ ಥರದ್ದೆಲ್ಲ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ ನೋಡಿ. ಫುಲ್ಲು ಎಷ್ಟೊಂದು ಮರಿ ಎಲ್ಲ ಹೊಡೆದಿದ್ರಲ್ಲ ಆ ಥರದ್ದು. ನಂಗೆ ನಿನ್ನೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ತುಂಬ ಜನ ಎಲ್ಲ ಇದ್ರಲ್ಲ, ಸೊ ಮಾಡೋಕ್ಕಾಗಲಿಲ್ಲ. ಸೊ ಗೈಸ್, ನಾನು ಇವಾಗ ಎದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ನಿನ್ನೆ ಎಲ್ಲ ನಿದ್ದೆ ಇರಲಿಲ್ವಲ್ಲ, ಸೊ ಅದಕ್ಕೆ ಮಲಗಿಬಿಟ್ಟಿದ್ದೆ. ಇವಾಗ ಎದ್ದೆ. ಇವಾಗ ಎದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಜನ ಇದ್ದರು, ತುಂಬ ರಶ್ ಆಗಿತ್ತು. ಒಂದು ಸುಮಾರು ಎಷ್ಟು ಜನ, ಎಷ್ಟು ಜನ ಊಟ ಮಾಡಿದ್ರು?
ಏನವ?
ಎಷ್ಟು ಜನ ಊಟ ಮಾಡಿದ್ರು?
11,000.
ಇಲ್ಲಿ 11,000 ಜನ ಗಂಟ ಊಟ ಆಯಿತು. ಸೊ ತುಂಬ ರಶ್ ಆಗಿಬಿಟ್ರು ಇಲ್ಲೇನೆ ಅಲ್ವ, ಸರೌಂಡ್ ಮುಂದೆನೇ ಅಲ್ವಾ ದೇವಸ್ಥಾನ ಎಲ್ಲ. ಸೊ ನೋಡಿ ಹೆಂಗಾಗ್ಬಿಟ್ಟಿದೆ.
14 ಪಂಕ್ತಿ ಅಂದರೆ ಒಂದು
ಇಲ್ಲೇ ಅಲ್ವಾ ಎಲ್ಲ,
800-900 ಜನ ಕೂತಿದ್ರು.
ಎಲ್ಲ ಇವಾಗ ಎತ್ಕೊಂಡು ಹೋಗ್ತಾರೆ.
850 ಜನ ಒಂದು ಪಂಕ್ತಿ.
ಅದಕ್ಕೆ ಫುಲ್ ಸ್ಟ್ರೆಸ್ ಆಗಿಬಿಟ್ಟು ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಲ್ಕೊಂಡ್ಬಿಟ್ಟಿದೆ.
ಅಲ್ಲಿ ಬಿಟ್ಟಾಕಿ ಇಲ್ಲಿಂದ ಇತ್ತವೆ.
ಇವಾಗ ನನ್ನ ಫ್ರೆಂಡ್ ಕೂಡ ಹೋದ್ಲು.
ಅದ್ರ ಲೆಕ್ಕ ಇಲ್ಲ ನಮ್ಗೆ.
ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತದೆ. ಈ ಸಲ ದೇವ್ರು ಬರುತ್ತೆ ಬರುತ್ತೆ ಅಂತ ಫುಲ್ ಹೋಪ್ಸಲ್ಲಿದ್ವಿ, ಬರಲೇ ಇಲ್ಲ ಗೈಸ್. ಈ ಸಲ ಇನ್ನೂ ದೇವರು ಬಂದೇ ಇಲ್ಲ. ಮುನೇಶ್ವರ ದೇವರು ಮೈ ಮೇಲೆ ಬರುತ್ತೆ ಅಂತ ಹೇಳಿದ್ರು, ಈ ಸಲನೂ ಬರಲೇ ಇಲ್ಲ ಅಲ್ವಾ? ಹೇಳು ನನ್ನ ಯೂಟ್ಯೂಬ್ ಚಾನಲ್ಗೆ. ಈ ಸಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು ದೇವ್ರು ಬರುತ್ತೆ ಅಂತ ಹೋಪ್ಸಲ್ಲಿ. ಎಲ್ಲ ದೇವ್ರು ಬರುತ್ತೆ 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 ಅಂತ ಅನ್ಕೊಂಡು ಈ ಸಲಿನೂ ದೇವ್ರು ಬಂದೇ ಇಲ್ಲ. ಅದಕ್ಕೆ ಅಂತಾನೆ ಅರ್ಧ ಹೋಗುತ್ತೆ. ಈ ಸಲ ದೇವ್ರು ಬರುತ್ತೆ ಅಂತ ಒಂದು ಹೋಪ್ಸ್ ಇತ್ತು, ಬಂದಿಲ್ಲ. ಲಾಸ್ಟ್ಗೆ ಕೊನೆಗೆ ಬಸವನ ಮೇಲೆ ಬಂತು ದೇವರು. ಎಷ್ಟು ವರ್ಷದಿಂದ ಬಸವನ ಮೇಲೆ ಬರ್ತಾ ಇರೋದು?
15 ವರ್ಷ ಆಯ್ತು.
15 ವರ್ಷದಿಂದ. ಹಾ, 15 ವರ್ಷದಿಂದ ಬರೀ. ಹಾ, ಅದೇ 15 ವರ್ಷದಿಂದ ಬಸವನ ಮೇಲೆ ಬರ್ತಾ ಇರೋದು ದೇವರು. ಇವಾಗ ನನ್ನ ಸಿಂಬುನ್ ಬಿಟ್ಟು ಇವ್ನ್ ನೋಡಿ.
ಹೋಗ್ಬಿಟ್ಟದೆ ಅದಕ್ಕಲ್ಲೋ, ಅದು ಏನು ನಾಯಿನೂ ಹೋಗ್ಬಿಟ್ಟದೆ.
ಸಿಂಬು. ಅಯ್ಯೋ ದೇವ್ರೇ, ಅವನ್ನ ಬಿಡೋದೇ ತಡ, ಹಂಗೆ ಬಿಟ್ಟು ಹಾಡ್ಬಿಡ್ತಾನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please do like, share, comment and subscribe to my channel, guys.